ಎಲ್ಲರಿಗೂ ನಮಸ್ಕಾರ. ನಾನು Doctor Tinu, general and laparoscopic surgeon, Elssy Hospital ಬೆಂಗಳೂರಿಂದ. ನಾನಿವತ್ತು ನಿಮಗೆ ಗ್ಯಾಲ್ ಬ್ಲಾಡರ್ ಸ್ಟೋನ್ಸ್ ಬಗ್ಗೆ, ಪಿತ್ತಕೋಶದ ಕಲ್ಲಿನ ಬಗ್ಗೆ ಆ, ಮಾಹಿತಿಗಳು ಹೇಳ್ತೀನಿ. ಸೊ ಪಿತ್ತಕೋಶದ ಕಲ್ಲು ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ನಿಮಗೆ ಲಿವರಿಂದಾನೇ ಶುರು ಮಾಡಬೇಕು. ಯಾಕಂದರೆ ಈ ಲಿವರ್ ಇಂದನೇ ನಮಗೆ ಪಿತ್ತ ಅನ್ನೋದು ಪ್ರೊಡ್ಯೂಸ್ ಆಗಿ ಬರೋದು. ಈ ಪಿತ್ತ ಪ್ರೊಡ್ಯೂಸ್ ಯಾಕೆ, ಈ ಪಿತ್ತದ ಉಪಯೋಗಗಳೇನೆಂದರೆ, ನಾವು ಈ ಫ್ಯಾಟ್ ಡೈಜೆಷನ್ಗೆ ನಾವು ಏನೇ ಎಣ್ಣೆ ಪದಾರ್ಥಗಳು ತಿಂದ್ರೂ ಅದು ನಮ್ಮ ಶ ಹೊಟ್ಟೆ ಒಳಗಿನಿಂದ ದಾಟಿ ಇಂಟೆಸ್ಟೈನ್ಸ್ಗೆ ಹೋಗುವಾಗ ಈ ಪಿತ್ತದ ಜೊತೆ ಮಿಕ್ಸ್ ಆಗಿ ನಮ್ಮ ಈ ಪಿತ್ತನ ಸ್ಟೋರ್ ಮಾಡೋದು ಗ್ಯಾಲ್ ಬ್ಲಾಡರ್ ಪಿತ್ತಕೋಶದಲ್ಲಿ. ಅದು ಲಿವರಿನ ಒಂದು ಕೆಳಗೆ ಭಾಗದಲ್ಲಿ ಪಿಯರ್ ಶೇಪ್ಡ್ ಸ್ಟ್ರಕ್ಚರ್ ಆಗಿ ಇರುತ್ತೆ. ಸೊ ಅದರಲ್ಲಿ ಕಲ್ಲಲ್ಲಿ ಆ, ಯಾಕೆ ಉಂಟಾಗುತ್ತೆ, ಕಾಸಸ್ ಏನು ಪಿತ್ತಕೋಶದ ಕಲ್ಲುಗಳು? ಯೂಶಲಿ ಪೋಸ್ಟ್ ಪ್ರೆಗ್ನೆನ್ಸಿ ಅಥವಾ in females after the age of forty who are fertile. So other ಕಾಸಸಲ್ಲಿ ನಾವು ಇವಾಗ ಪೇಷಂಟು ತುಂಬ ಕಾಲದಿಂದ ಸರಿಯಾಗಿ ಊಟ ಮಾಡ್ತಿಲ್ಲ, ಬೆಡ್ ರಿಡನ್ ಪೇಷಂಟ್ಸಲ್ಲಿ, ಕೆಲವೊಮ್ಮೆ ಪಿತ್ತ ಕೋಶದಲ್ಲೇ ತೊಂದರೆ ಇರೋದ್ರಿಂದ, ಅಬ್ಸಾರ್ಪ್ಷನ್ ಸರಿಯಾಗಿ ಆಗದಿರೋದ್ರಿಂದ, ಇನ್ಫೆಕ್ಷನ್ಗಳಿಂದ, ಅದು ಬ್ಯಾಕ್ಟೀರಿಯಲ್ ಆಗಿರ್ಬೋದು, ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಆಗಿರ್ಬೋದು. ಸೊ ನಾವು ಹೇಳ್ತೀವಿ ಪಿತ್ತಕೋಶದಲ್ಲಿ ಸ್ಟೋನ್ಸ್ ಇನ್ಫೆಕ್ಷನಿಂದ ಬಂದರೆ it is called tomb stones ಅಂತ. ಆ, ಯಾವುದೇ ಇನ್ಫೆಕ್ಷನ್ ಹೋಗುವಾಗ ಅದಕ್ಕೆ ಒಂದು ಸಮಾಧಿ ಕಲ್ ಥರ ಸರಿಯಾಗಿ ಪಿತ್ತ ಅಬ್ಸಾರ್ಬ್, ಕೊಲೆಸ್ಟ್ರಾಲ್ ಸರಿಯಾಗಿ ಅಬ್ಸಾರ್ಬ್ ಆಗದಿರ ಅಲ್ಲೇ ಸ್ಟ್ಯಾಸಿಸ್ ಆಗಿ ಸ್ಟೋನ್ಸ್ ಫಾರ್ಮ್ ಆಗುತ್ತೆ. ಸೂಪರ್ ಸ್ಯಾಚುರೇಟೆಡ್ ಬೈಲ್ ಅಂತೀವಿ, which later form stone. ಅದಲ್ದಿರ ನೆಕ್ಸ್ಟ್ ಅಲ್ಲಿ ಏನೇ ಸರ್ಜರಿಗಳಾಗಿರ್ಬೋದು, ಐಲಿಯಲ್ ಸರ್ಜರೀಸ್ ಆದಮೇಲೆ ಯೂಶ್ವಲಿ ಸ್ಟೋನ್ಸ್ ಕಾಣಿಸ್ಕೊಳುತ್ತೆ. ಹಿಮೋಲೈಟಿಕ್ ಡಿಸೀಸಸ್ ಅಲ್ಲಿ ಬೈಲ್ ಪಿಗ್ಮೆಂಟೆಡ್ ಸ್ಟೋನ್ ಕಾಣಿಸ್ಕೊಳುತ್ತೆ. ಸ್ಟೋನ್ಸ್ ಅಲ್ಲಿ ಹಲವಾರು ವಿಧಗಳಿದಾವೆ. ಮೋಸ್ಟ್ ಕಾಮನ್ ಆಗಿ ನಾವು ಕೊಲೆಸ್ಟ್ರಾಲ್ ಸ್ಟೋನ್ಸ್ ನೋಡ್ತೀವಿ, ಪಿಗ್ಮೆಂಟೆಡ್ ಸ್ಟೋನ್ಸ್ ನೋಡ್ತೀವಿ, ಮತ್ತೆ ಇದು ಎರಡು ಮಿಕ್ಸ್ ಆಗಿರೋ ಟೈಪ್ ಸ್ಟೋನ್ಸ್ ನೋಡ್ತೀವಿ. ಅದಲ್ದಿರ ಐದಾರು ವಿಧಗಳು ಬೇರೆನೂ ಇದಾವೆ. ಈ ಪಿತ್ತಕೋಶದಲ್ಲಿ ಕಲ್ಲಿದ್ರೆ ಏನಾಗುತ್ತೆ? ಕೆಲವರಿಗೆ ಒಂದು ಡಲ್ ಏಕಿಂಗ್ ಪೇನ್ ಇರುತ್ತೆ, ಆ, ಸರಿಯಾಗಿ ಊಟ ಜೀರ್ಣ ಆಗ್ದಿರ ಇರೋದು. ಆ, ಕೆಲವೊಮ್ಮೆ ನಮಗೇನು ಸಿಂಪ್ಟಮ್ಸ್ ತೋರಿಸೋದಿಲ್ಲ. ಸೊ ಕೆಲವು ನಾವು ಯಾವಾಗಲೂ ಹೆಲ್ತ್ ಚೆಕಪ್ ಮಾಡಿಸಿರ್ತೀವಿ, ಅದರಲ್ಲಿ ಗೊತ್ತಾಗ್ದಿರ ಪಿತ್ತಕೋಶದಲ್ಲಿ ಸ್ಟೋನ್ಸ್ ಇದೆ ಅಂತ ಕಾಣಿಸ್ಕೊಳುತ್ತೆ. So most of the time we have. So patient ನಮ್ಮ ಹತ್ರ ಯಾವಾಗ ಪ್ರೆಸೆಂಟ್ ಆಗ್ತಾರೆ ಅಂದರೆ, ಈ ಸ್ಟೋನ್ಸ್ ಎಲ್ಲಾದರೆ ಪಿತ್ತಕೋಶದಿಂದ ಒಳಗೆ ಹೊರಗೆ ಬರೋಕ್ಕೆ ಪ್ರಯತ್ನ ಮಾಡುವಾಗ, ಯಾಕಂದರೆ ಆ ಪಿತ್ತಕೋಶದ ಟ್ಯೂಬ್ಸ್ ಏನಿರುತ್ತೋ ಎಲ್ಲ point five point six millimeter ಆ ರೇಂಜಲ್ಲೇ ಇರುತ್ತೆ, ಕೆಲವುದೆಲ್ಲ ಪಾಯಿಂಟ್ ಫೋರ್. ಈ ಸ್ಟೋನ್ಸು ಚಿಕ್ಕ ಚಿಕ್ಕ ಸ್ಟೋನ್ಸು ಅದಕ್ಕಿಂತ ಸೈಜ್ ಕಮ್ಮಿ ಇರೋದೆಲ್ಲ ಪಾಸಾಗಿ ಹೋಗ್ಬಿಡುತ್ತೆ, ನಮ್ಗೆ ಗೊತ್ತೇ ಆಗೋದಿಲ್ಲ. ಯಾವಾಗ ಈ ಸ್ಟೋನ್ ಸೈಜ್ ದೊಡ್ಡದಾಗಿದೆಯೋ ಅದು ಬಂದು ಅಲ್ಲಿ ಬ್ಲಾಕ್ ಮಾಡಿ ಅಡಚಣೆ ಉಂಟು ಮಾಡಿ ಈ ಪೇನು ಬಿಲಿಯರಿ ಕೋಲಿಕ್ ಅಂತ ಹೇಳ್ತೀವಿ, ಅದು ಕಾಣಿಸ್ಕೊಳುತ್ತೆ. ಅದಲ್ದಿರ ಯಾವಾಗ ಈ ಬಿಲಿಯರಿ ಕೋಲಿಕ್ ಜಾಸ್ತಿ ಆಗಿ ಅದು ಇನ್ಫೆಕ್ಷನ್ ಆಗ್ತದೋ, ಜ್ವರ ಎಲ್ಲ ಶುರುವಾಗಿ ನಾವು ಅದನ್ನು ಅಕ್ಯೂಟ್ ಕೋಲಿಸಿಸ್ಟೈಟಿಸ್ ಅಂತ ಟರ್ಮ್ ಮಾಡ್ತೀವಿ.
ಮೋಸ್ಟ್ಲಿ ನಾವು ಆ, ಚಿಕಿತ್ಸೆಯಲ್ಲಿ ಆ, ಪಿತ್ತಕೋಶನ ತೆಗಿತೀವಿ, ಯೂಶಲಿ ಲ್ಯಾಪ್ರೋಸ್ಕೋಪಿ ಮುಖಾಂತರವಾಗಿ ಅಥವಾ ಓಪನ್ ಮುಖಾಂತರವಾಗಿ. ಇವಾಗ mostly ninety percent of the surgeries are in laparoscopy only, ಅಥವಾ ರೊಬೋಟಿಕ್ ಸರ್ಜರಿ ಮುಖಾಂತರವಾಗಿ ಈ ಸ್ಟೋನ್ಸ್ ಪಿತ್ತಕೋಶದ ಜೊತೆಗೆ ನಾವು ಅದು ಕ್ಲಿಪ್ ಹಾಕಿ, ಸ್ಮಾಲ್ ಆಗಿ ಚಿನ್ನ ದುರ್ಬೀನ್ ಹಾಕಿ, ಕ್ಯಾಮ್ರಾ ಒಳಗೆ ಬಿಟ್ಟು, ಅದರಲ್ಲಿ ವರ್ಕಿಂಗ್ ಪೋರ್ಟ್ಸ್ ಅಂತ ಸಣ್ಣ ಸಣ್ಣ ಹೋಲ್ಗಳಿಂದ ಸರ್ಜರಿಯನ್ನು ಮುಗಿಸಿ ಆ ಪಿತ್ತಕೋಶನೇ ಫುಲ್ ತೆಗಿತೀವಿ. ಫುಲ್ ಗ್ಯಾಲ್ ಬ್ಲಾಡರ್ನ ತೆಗೆದು ಇದು ಮಾಡ್ತೀವಿ. It is one of the golden surgeries. ಪಿತ್ತಕೋಶ ಕೆಲ ಎಲ್ಲ ಹೇಳ್ತಾರೆ, ಏನೂ ಆಗಲ್ಲಮ್ಮ, ಪರವಾಗಿಲ್ಲ, ಬಿಟ್ಬಿಡಿ, ನೋಡ್ಕೊಳ್ಳೋಣ ಅಂತ. ಯಾಕಂದರೆ ಇದು ಆ, ಪಿತ್ತಕೋಶದ ಕಲ್ಲು ಯಾವಾಗ ಗ್ಯಾಲ್ ಬ್ಲಾಡರ್ ಒಳಗಿರ್ತದೋ, it doesn't cause much of the symptoms. Flatulence ಅಂಥದ್ದೆಲ್ಲ ಚಿಕ್ಕ ಚಿಕ್ಕ ಸಿಂಪ್ಟಮ್ಸ್ ಇರುತ್ತೆ, ಜೀರ್ಣ ಸರಿಯಾಗಿ ಆಗ್ತಿಲ್ಲ. ಬಟ್ ಯಾವಾಗ ಈ ಕಲ್ಲು ಬಂದು ಮೇನ್ ಟ್ಯೂಬಿಂಗ್ಸ್ನ ಅಬ್ಸ್ಟ್ರಕ್ಟ್ ಮಾಡುತ್ತೋ ಅಥವಾ ಸ್ಲಿಪ್ ಆಗಿ ಸಿ ಬಿ ಡಿನ ಅಬ್ಸ್ಟ್ರಕ್ಟ್ ಮಾಡುತ್ತೋ, ಆವಾಗ ಅದು ಜಾಂಡಿಸ್ ಕಾಸ್ ಆಯಿತು. It is a serious condition, acute cholangitis reaction ಅಂತ ಇದೆಲ್ಲ ಮಾಡೋಕ್ಕೆ ಶುರು ಆಗುತ್ತೆ. ಸೊ ಆ ಸ್ಟೇಜಲ್ಲಿ ಆಪ್ರೇಟ್ ಮಾಡಿಸ್ಕೊಳಕ್ಕೆ ನಾವು ಎರಡೆರಡು ಸ್ಟೇಜು, ಎರಡೆರಡು ಪ್ರಾಸೆಸ್ ಎಲ್ಲ ಮಾಡಬೇಕಾಗಿ ಬರುತ್ತೆ. ಇ ಆರ್ ಸಿ ಪಿ ಅಂತ ಹೇಳ್ತೀವಿ. ಫಸ್ಟು ಅದಕ್ಕೊಂದು ಸ್ಟೆಂಟ್ ಹಾಕಿ, ಆ ಸ್ಟೋನ್ಸ್ ಎಲ್ಲ ಕ್ಲಿಯರ್ ಮಾಡಿ, ಆಮೇಲೆ ಪಿತ್ತಕೋಶದ ಕಲ್ಲಿಗೂ ಆ, ಇದು ಗ್ಯಾಲ್ ಬ್ಲಾಡರ್ ರಿಮೂವಲ್ ಮಾಡಬೇಕು. ಕೆಲವೊಮ್ಮೆ ಏನಾಗುತ್ತೆ, ಈ ಈ ಸಿ ಬಿ ಡಿ ಬ್ಲಾಕ್ ಆಗೋದ್ರಿಂದ ಬಿಲಿಯರಿ ಪ್ಯಾನ್ಕ್ರಿಯಾಟೈಟಿಸ್ ಅಂತ ಹೇಳ್ತೀವಿ. ನಮ್ಮ ಪ್ಯಾನ್ಕ್ರಿಯಾಸ್ಗೂ ಕೂಡ ಇದು ತೊಂದರೆ ಕೊಡುತ್ತೆ. So it is better we get operated when it is safe and sound.